ಮಾರಮ್ಮ ಮಾರಮ್ಮ ಒಂದು ಕತೆ ಹೇಳು ಮಾರಮ್ಮ. ಕತೆಯಾ? ಯಾವ ಕತೆ ಹೇಳೋಣವ್ವ? ದಿನ ಒಂದೊಂದು ಕತೆ ಕೇಳಿದ್ರೆ ನೀನು. ಏ ಹೋಗು, ಊಟ ಮಾಡ್ಕೊ ಹೋಗು, ಊಟ ಮಾಡ್ಕೊ ಮಲ್ಕೊಳ್ಳುವೆ ಹೋಗು ಬೇಗ ಒತ್ನೆ. ಮಾರಮ್ಮ ಒಂದು ಕತೆ ಹೇಳು, ಕತೆ ಹೇಳಿದ್ರೆ ನಾವು ಊಟನೇ ಮಾಡೋಕ್ಕಿಲ್ಲ. ಹೇಳು ನೀನು. ಹಾಂ, ನಂಗೆ ಬೇಜಾರು, ಹೇಳು. ಕತೆ ಅಂದರೆ ತಡಿ ಒಸಿ, ನಾನು ಯೋಚನೆ ಮಾಡಬೇಡ್ವಾ? ಜ್ಞಾಪಿಸ್ಕೊತೀನಿ. ಹಾಂ, ಹ್ಞೂ, ಹೇಳ್ತೀನಿ ಕೇಳು. ನಾನು ಮದುವೆ ಆಗಿದ್ದು ಹೊಸ್ತು ಆಯಿತಾ. ನಮ್ಮೂರಾಗೆ ನಾ ಮದುವೆ ಆಗಿದ್ದು ಹೊಸ್ತು ಅಂದರೆ ಒಂದು 3-4 ವರ್ಷ ಆಗಿತ್ತು ಅಷ್ಟೆ. ಆ ಒಂದು ಇದ್ರಾಗ ಇವಳಿದ್ಲಲ್ಲ ನಿಮ್ಮ ಯಾರ ನಮ್ಮ ಸಂಬಂಧವೇ ಆಗಬೇಕು, ಯಾರವರು, ಇವನು ಶಿವಣ್ಣ. ಶಿವಣ್ಣ ಗೊತ್ತಾ? ಶಿವಣ್ಣ ಗೊತ್ತಿಲ್ಲ ನಿಂಗೆ? ಶಿವಣ್ಣ ಮಾವ ಅಂತಿದ್ದು ನಿಮ್ಮ ಅಪ್ಪಂಗೆ ಗೊತ್ತು. ಶಿವಣ್ಣ ಮಾವ ನಮ್ಮ ಸಂಬಂಧನೇ ಆಗಬೇಕು. ಅವ್ರಿಗೆ ಮದುವೆ ಮಾಡಿದರು. ಅವ್ರಿಗೆ 3 ಜನ ಮಕ್ಕಳಿದ್ದು. ದೊಡ್ಡವಳು ಹುಡುಗಿ, ಎರಡನೇವಳು, ಇನ್ನೆರಡು ಗಂಡು ಮಕ್ಕಳಿದ್ದು, ಸರಿನಾ? ದೊಡ್ಡವಳು ಬಂದು ಹುಡುಗಿ. ಎರಡು ಮಕ್ಳಿಗಿಂತ ದೊಡ್ಡವು ಎರಡಕ್ಕಿಂತ ಚಿಕ್ಕದು ಕೊನೆಯದು ಹುಡುಗ ಐತಲ್ಲ, ಆ ಗಂಡು ಭಾರಿ ಚೆನ್ನಾಗಿತ್ತು ನೋಡೋಕ್ಕೆ. ಅವ್ರ ಅವ್ವನ ಥರ ಇತ್ತು. ಒಳ್ಳೆ ಕೆಂಪುಗೆ ಉದ್ದಕ್ಕೆ ಮುಖ ಎಲ್ಲ ಲಕ್ಷಣವಾಗಿತ್ತು. ಹುಡುಗಿ ಪರವಾಗಿಲ್ಲ. ಎರಡು ಮಕ್ಕಳು ಎಲ್ಲಿ ಯಾವ ಮಕ್ಕಳು ಏನೂ ಕಳಪೆ ಎಲ್ಲ ಮೂಗು ಬಾಯೆಲ್ಲ ಇದ್ದು ಚೆನ್ನಾಗೆ. ಕೊನೆದು ಭಾರಿ ಚೆನ್ನಾಗಿತ್ತು ಎರಡಕ್ಕಿಂತ. ಅವರವ್ವ ಬಂದು ರಾಡ ಬೀಸ ಹೆಂಗಸು. ಎಷ್ಟು ಅಂದ್ರೆ ಉದ್ದಕ್ಕೆ ಕೆಂಪುಗೆ ಉದ್ದ ಕೂದಲು, ಗಟ್ಟಿ ಹೆಂಗ್ಸು, ಜರ್ಬಾಗಿದ್ಲವಳು ಆಗ. ಅವಳು ಹಿಂಗಿದ್ಲಾ. ಸರಿ, ಈ ಕೊನೆಯವನಿದ್ನಲ್ಲ ಇವನು ಭಾರಿ ಮಾತಾಡುವ, ಪಟ್ ಅಂದರೆ ಪಟ್ ಅಂತ ಮಾತಾಡುವ. ಎಲ್ರಿಗೂ ಕಣ್ಣು ಮಡಗ್ಬೇಕು ಅಂದಮೇಲೆ ಏನಪ್ಪ ಹಿಂಗೆ ಮಾತಾಡ್ದವನು ಈ ಹುಡ್ಗ ಈ ವಯಸ್ಸಿಗೆ ಅನ್ಬೇಕು, ಆ ಥರ ಮಾತು ಇಡ್ತಾ ಇಲ್ಲ. ಹಿಂಗೆ ಅವ್ರ ಸಂಬಂಧವೇ ಅಂದರೆ ಅವ್ರ ಲೈನ್ ಮನೆ ಲೈನಲ್ಲೋ ಎಲ್ಲೋ ಇದ್ದು ಒಂದು ಹುಡುಗ ಇದ್ದ. ಅವನು ಅವ್ರ ಎದುರುಗಡೆ ಮನೆ ಹುಡುಗಿನೇನೋ ಪ್ರೀತಿ ಮಾಡಿಬಿಟ್ಟಿದ್ದ, ಆಯಿತಾ. ಅದು ಇವ್ರ ಗದ್ದೆ ತವಕ್ಕೆ ಹೋಗೋದು, ಹೊಲ ತವಕ್ಕೆ ಹೋಗೋದು, ಆಸ ಮೇಯಿಸ್ಬೇಕಾದ್ರೆ ನೋಡೋದು, ಹೆಂಗೋ ಹಿಂಗೆಲ್ಲ ಮಾಡೋದೆಲ್ಲ ನೋಡ್ಕೊಬಿಟ್ಟಿದ್ದ ಈ ಹುಡುಗ. ಅವರಿಬ್ಬರು ಹಿಂಗೋ ಸೇರೋದು ಮಾಡೋದನ್ನ ಯಾರೋ ಶಿವಣ್ಣ ಮಾವನ ಕೊನೆ ಮಗ ನೋಡ್ಕೊಬಿಟ್ಟಿದ್ದ. ನೋಡ್ಕೊಬಿಟ್ಟಿದ್ನು.
ಇವರೆಲ್ಲ ಹಿಂಗೆ ಹೋಯ್ತಾರಲ್ಲಪ್ಪ, ಅವ್ರನ್ನ ನೋಡ್ಬಿಟ್ಟು ಒಂದು ಸರಿ ಹಿಂಗೆ ರೇಗ್ಸ ಇದು ಇದಲ್ವಾ ಹಸಿ ಹಸಿ ಬಿಸಿ ರಕ್ತ ಈ ಹುಡ್ಗ. ಅವನೇನು ಮಾಡ್ದ, ನಿಮ್ಗೆ ಹೇಳ್ತೀನಿ, ನಿಮ್ಮ ಮನೇಲಿ ಹೇಳ್ಬಿಡ್ತೀನಿ, ನೀವಿಬ್ಬರು ಹಿಂಗೆ ಸೇರ್ತಿದ್ದೀರಿ, ಹೋಯ್ತಿದ್ದೀರಿ, ಹೆಂಗೆ ಹೋಯ್ತಿದ್ದೀರಿ ನೀವು ಹಿಂಗೆ ಅಂದ್ಬಿಟ್ಟ. ಹಿಂಗೆ ಅಂದ್ಬಿಟ್ಟಾಗ ಆ ಹುಡುಗಿಯೇನೋ ಹತ್ತು ಕರೆದು ಮಾಡವಳೆ ಆ ಹುಡ್ಗನ ಹತ್ರ. ಹಿಂಗೆಲ್ಲ ಆಗ್ಬಿಟ್ರೆ ಊರು ಜನರ ಮುಂದೆ ಹುಡ್ಗ ಹೋಗಿ ಹೇಳ್ಬಿಟ್ರೆ ಎಲ್ರ ಮುಂದೆ ಮರ್ಯಾದೆ ಹೋಯ್ತದ, ಮರ್ಯಾದೆ ಹೋದ್ರೆ ನಾನು ನೇಣು ಗೀಣು ಹಾಕತ್ತೀನಂತ ಎದುರಿಸ್ಬಿಟ್ಟವಳೆ. ಅದಕ್ಕೆ ಆ ಹುಡ್ಗ, ಓಹೋ ನನ್ನ ಹುಡ್ಗಿನೇ ಹಿಂಗೆ ಆಗ್ಬಿಟ್ರೆ ಹೆಂಗೆ, ನನ್ನ ಮರ್ಯಾದೆ ಹೋಯ್ತದೆ, ನಮ್ಮ ಅಪ್ಪ ಅವ್ವನ ಮರ್ಯಾದೆ ಹೋಯ್ತದ, ಎಲ್ರ ಮುಂದೆ ಈ ಹುಡ್ಗನ್ಗೆ ಏನಾರು ಒಂದು ಮಾಡಬೇಕು, ಗತಿ ಕಾಣಿಸ್ಬೇಕು ಅಂತ ಎಣ್ಸ್ಕೊಂಡ ಮನಸ್ಸಲ್ಲಿ. ಈ ಹುಡ್ಗ ಏನು, ಆಗ ಎಲ್ಲೂ TV ಇರ್ತಿರ್ಲಿಲ್ಲ. ಅದು ಹಳ್ಳಿ ಅಂದರೆ ನಮ್ಮೂರು ಈಗಲೂ ಅಂಥ ಇಂಪ್ರೂವ್ಮೆಂಟ್ ಇಲ್ಲ. ಆ ಊರಲ್ಲಿ ಜನನೇ ಖಾಲಿ ಆಯ್ತವ್ರೆ ಬತ್ತಾ ಬತ್ತಾ. ಹಾಗೂ ಇನ್ನೂ ಒಳಕ್ಕೆ ಅದು ಇರೋದು, ಸಿಟಿಯಿಂದ ಭಾಳ ದೂರ. ಎಲ್ಲಿ ನಂಜನಗೂಡು ಅಂದರೆ ನಂಜನಗೂಡಿಂದನೂ ಒಳಕ್ಕೆ. ಆಗೇನು ಅಂದರೆ ಎಲ್ಲೋ ಒಬ್ರೊಬ್ರು TV ತಂದಿರೋರು, ನಮಗೆ ಗುರ್ತು, ಅವ್ರ ಶಿವಣ್ಣ ಮಾವನ್ಗೆ ಗುರ್ತಿರೋರು, ಅವ್ರ ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಯಾರೋ TV ತಂದಿದ್ರು. ಅವ್ರ ಮನೇಲಿ ಪಿಕ್ಚರ್ ಹಾಕೋರು ಭಾನುವಾರ. ಆ ಪಿಕ್ಚರ್ ನೋಡೋ ಆಸೆ ಈ ಹುಡ್ಗಂಗೆ. ಒಂದು ಗಂಡ್ಲಿಗೂ ಮನೇಲಿ ಇರ್ತಿರ್ಲಿಲ್ಲ ಆ ಗಂಡು, ನೋಡೋಕೆ ಆಸೆ ಅಂತ ಅಂದ್ಬಿಟ್ಟು ಅವ್ರ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟೇನೋ ಹೋಗಿತ್ತು ಪಿಕ್ಚರ್ ನೋಡೋಕ್ಕೆ. ಪಿಕ್ಚರೆಲ್ಲ ನೋಡ್ತು, ಖುಷಿ ಆಯಿತು. ನೋಡೆಲ್ಲ ಮುಗಿಸ್ಕೊಂಡ್ಮೇಲೆ ಕರೆಂಟ್ ಹೊಟ್ಟೋಯ್ತು. ಅದೇ ಟೈಮ್ಗೆ ಆ ಹುಡ್ಗನ ಎತ್ತಾಕೊಂಡು ಹೊಟ್ಟೋದ್ರು. ಅವರು ಹೊಂಚಾಕವ್ರೆ, ಮೊದಲೇ ಹೊಂಚಾಕಿದ್ರು. ಇವನು ಹೋಗ ಬಾಗ ಬರೋದು ಆವ ಭಾವ ಎಲ್ಲ ನೋಡಿ ಎಣ್ಸ್ಕೊಂಡಿದ್ರು. ಈಗ ಈ ಪಿಕ್ಚರ್ ನೋಡೋಕೆ ಹೋಯ್ತವನೆ ಗ್ರಾಸ್ತ, ಇಲ್ಲಿ ಸಿಗಾಕತ್ತಾನೆ, ಇಲ್ಲಿಂದ ಮನೆಗೆ ಹೋಗ್ಬಿಡ್ಬಾರ್ದು, ಇವತ್ತು ರಾತ್ರಿ ಗತಿ ಕಾಣ್ತು, ಏನೋ ಹಿಂಗೆಲ್ಲ ಲೆಕ್ಕ ಹಾಕೊಂಡಿದ್ರು. ಪಾಪ ಹುಡುಗ ಪಿಕ್ಚರ್ ನೋಡಿದೆ, ಪಿಕ್ಚರೆಲ್ಲ ಮುಗೀತು, ಕರೆಂಟ್ ಹೋಯ್ತು ಅದೇ ಟೈಮ್ಗೆ. ಅದೇ ಟೈಮ್ಗೆ ಅಂದರೆ ಆ ಗ್ರಹ ಗತಿ ಅಂತಾರಲ್ಲ ನೋಡು, ಆ ಗ್ರಾಚಾರ ಅವಂಗೆ ಕಾದಿತ್ತು. ಕರ್ಕೊಂಡು ಹೋಗ್ಬಿಟ್ರು ಹೊಲದ ಕಡೆನೋ ಏನೋ ಪಾಪ ಹುಡ್ಗಂಗೆ ಉಸಿರು ಕಟ್ಸಿ ಸಾಯಿಸ್ಬಿಟ್ರು. ಅವನು ಸಾಯಿಸಿರೋ ಇದಕ್ಕೆ ಅವರು ಕಿರ್ಚಕ್ಕೆಲ್ಲ ನೋಡಿರ್ತ ಚೂಟಿ ಹುಡುಗ, ಅವರು ಬುಟ್ಟಿಲ್ಲ ಅಮುಕ್ಬಿಟ್ಟವ್ರೆ. ಆ ಬೈಕೆ ಪಾಪ ಚಡ್ಡಿಲೇ ಬೇದಿ ಎಲ್ಲ ಮಾಡ್ಕೊಂಡಿತ್ತಂತೆ. ಅವ್ರದ್ದು ಚಿಕ್ಕಪ್ಪ ಬಂದ್ಬಿಟ್ಟು ಅವನು ಅವಯ್ಯ ಪಾಪ ಎಲ್ಲ ಎತ್ತಾಕ್ದ ಮಾಡ್ದ ನೋಡ್ದ. ನಾ ಮಾರನೆಗೆ ಎಲ್ರಿಗೂ ಗೊತ್ತಾಯಿತು. ರಾತ್ರೆಲ್ಲ ಹುಡ್ಕವ್ರೆ ಎಲ್ಲ ನಮ್ಮ ಮಗ ಅಂತ. ಚೆನ್ನಾಗಿತ್ತು ಮಗು, ಭಾರಿ ಬುದ್ಧಿವಂತ, ಚೂಟಿ ಅಂದರೆ ಚೂಟಿ, ಪಟ್ ಅಂದರೆ ಪಟ್ಟಂಗೆ ಮಾತಾಡುವ. ಆದರೆ ಹಂಗಾಯಿತು. ಅವರವ್ವ ಇದ್ಲಲ್ಲ, ಅವ್ರ ಅವ್ವನ ಥರನೇ ಇದ್ದವನು. ಅವರವ್ವ ಅವ್ರ ಮಗ ಅವನಲ್ಲ ಈಗ ಉಳ್ಕಂಡ್ನಲ್ಲ, ಆ ಎರಡನೇ ದೊಡ್ಡದು ಹೆಣ್ಣು ಎರಡನೇದು ಗಂಡು ಅನ್ನಲ್ಲ, ಅವನ್ಗೆ ಮಗುವಾಗಿತ್ತು. ಎರಡು ಮಕ್ಕಳು, ದೊಡ್ಡದು ಹೆಣ್ಣು ಎರಡನೇದು ಗಂಡು ಅವನಿಗೂ. ಎರಡನೇ ಹುಡ್ಗ ಇದ್ನಲ್ಲ, ಆ ಹುಡ್ಗನ ಅಜ್ಜಿ ಅಲ್ವ ಇವಳು, ನೋಡೋಕೆ ಹೋದಾಗ ಅವ್ರವ್ವ ನಾನು ಎಳ್ಗಳಂಗೂ ಇಲ್ಲ ಅಂತಂದಿದ್ಲು.
ಅಷ್ಟು ಚಂದ ಆಯಮ್ಮ, ಅಷ್ಟು ಚಂದಿತ್ತು. ಅಂದರೆ ಏನು ಮಾಡೋದು, ವಿಧಿ ಹಿಂಗಾಗೋಯ್ತು. ಈ ಕತೆ ನಾನು ಯಾವ್ದಕ್ಕೆ ನಿಂಗೆ ಹೇಳ್ದೆ ಅಂದರೆ, ಪಟ್ಟಂದರೆ ಪಟ್ಟಂತ ಮಾತಾಡಬಾರ್ದು. ನೀನು ಒಂದೊಂದ್ಸರಿ ಮಾಡ್ತೀಯ, ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡ, ಅದಾಯ್ತಾ? ಯಾಕಂದರೆ ಏನೇ ಇರ್ಬೋದು, ಆ ಹುಡುಗ ಪಾಪ ಒಳ್ಳೇದೇ ಹೇಳ್ತು. ಆ ಹುಡುಗ ಏನು ಇಲ್ದಿರೋದು ಹೇಳಿರಲ್ಲ, ಇರು ಇವ್ರು ಮಾಡಿದ ತಪ್ಪು, ಆ ಹುಡುಗ ಏನು ಮಾಡಿರಲ್ಲ. ಅಂದರೆ ಅವ್ನು ಮಾತಾಡಿ ಹಿಂಗೆ ಹೇಳ್ತೀನಿ ಅಂತ ಅಂದ್ಬಿಡ್ತಲ್ಲ ಅವ್ರಿಗೆ, ಆ ಬೈಕೆ ಪಾಪ ಆ ಹುಡುಗನ ಸಾಯಿಸ್ಬಿಟ್ರು, ಅನ್ಯಾಯವಾಗಿ ಸತ್ತೋಯ್ತು. ಅದಕ್ಕೆ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಕಣವ್ವ. ನೀನು ಜೋರು ಮಾತಾಡಬಾರ್ದು, ಚೂಟಿ ಮಾತಾಡಬಾರ್ದು, ಅಲ್ಲಿ ಇಲ್ಲಿ ಅವ್ರಿವ್ರು ಕರೆದ್ರು ಅಂತ ಹೋಗ್ಬಾರ್ದು. ಮೊದಲೇ ಇದು ಕಲಿಗಾಲ, ಯಾರು ಹೆಂಗೆ ಅಂತ ಹೇಳಕ್ಕೆ ಬರಲ್ಲ. ಮನೇಲೇ ಘನವಾಗಿ ಇರಬೇಕು, ಎಲ್ಲೇ ಹೋಗೋಕ್ಕೂ ಮುಂಚೆ ಹೇಳ್ಬಿಟ್ಟು ಹೋಗ್ಬೇಕು. ಆಮೇಲೆ ಯಾರೇನೋ ಕೊಟ್ಟರು ತಿನ್ನಕ್ಕೆ ಹೋಗ್ಬಾರ್ದು, ನಂಬಾರ್ದು, ಕರೆದ್ರು ಹೋಗ್ಬಾರ್ದು. ಈ ಸ್ಕೂಲ್ ಬಿಡೋ ತನಕನೂ ಅಷ್ಟೇ. ಅಲ್ಲೇ ನಿನಗೆ ಅಲ್ಲಿ ನಿಮ್ಮ ಅಪ್ಪ ಬಂದಿಲ್ಲ ಅಂದ್ರೆ ಕಾಯ್ಬೇಕು ನೀನು ಹೊರ್ಗಡೆ ಬರೋದು. ಫ್ರೆಂಡ್ ಅವರೇ ಅವರವರೇ ಹಂಗೆಲ್ಲ ಮಾಡೋಕೆ ಹೋಗ್ಬಾರ್ದು, ಸರಿಯಾ? ಅಷ್ಟೇ.